ಅಟೋ ರಿಕ್ಷಾ ಚಾಲಕರ ಸಂಘ ಇದರ ಬಂಟ್ವಾಳ ಘಟಕದ 37ನೇ ವಾರ್ಷಿಕ ಮಹಾಸಭೆ ರಿಕ್ಷಾ ಚಾಲಕ ಮಾಲಕರ ಬಂಟ್ವಾಳ ತಾಲೂಕು ಅಧ್ಯಕ್ಷ ವಿಶ್ವನಾಥ ಚೆಂಡ್ತಿಮಾರ್ ಬಿಸಿ ರೋಡಿನ ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆದಿದೆ. ಅನಾರೋಗ್ಯದಿಂದ ಇರುವ ಸಂಘದ ಸದಸ್ಯರುಗಳಿಗೆ ಸಹಾಯಧನ ನೀಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಭಾರತೀಯ ಮಜ್ದೂರ್ ಸಂಘದ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ you motor ಮತ್ತು ಜನರಲ್ ಮಜ್ದೂರ್ ಸಂಘ ಜಿಲ್ಲಾಧ್ಯಕ್ಷ ವಿಶ್ವನಾಥ ಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪಡ್ಕೊಡಕ್ಕಿಲ್ಲ. కానీ ನಮ್ಮ ಬೀಚ್ ರೋಡ್ BMS ಸಂಘ ಉಂಟು. ಅಯ್ಯನ ವಾರ್ಷಿಕ ಮಾತ್ರ ದಾಲ ಕೋಟಿಗಟ್ಟಲೆ ದುಡ್ಡು ಇಜ್ಜಿ. ಆಂಡ ದಿನ ಈ ಶ್ರಮಿಕೇರ್ನಂಚಿನ ಸಂಘ ಅಯ್ಯನೊಂಜಿ ಸಭೆನ ತೂಲೆ ಅಯ್ಯನ ಜೊತೆ ನಿಕ್ಲಿ ಕೋಟಿಗಟ್ಟಲೆ ಪಂಡಿತ್ತಿನ ಸಂಸ್ಥೆ ಎಂಚ ನಡಪೊಡಿತ್ತದು. ಈಗ ಆ ಒಂಜಿ ಸಂಘ ತೂಯರ ನಿಕ್ಲೆ ಗೊತ್ತಾಪುಂಡು. ಪಂಡ ಯಾನ್ ಇಂಚನೆ ಒಂಜಿ ಅಗಲ ಪಾತೆರ್ಗ್ ಬಂದೆ. ಪಂಡ ನಮ್ಮ ಸಂಸ್ಥೆ 37 ವರ್ಷ ಈ ವಾರ್ಷಿಕ ಮಹಾಸಭೆ ನಡಪೊಂದುಂಡು. ವಾ ರೀತಿಡ್ ಯಾನ್ ಸಾಧಾರಣ ಒಂಜಿ 10-20 ವರ್ಷದ ದಿಂಚಿ ಯಾನ್ ಜಗದೀಶ್ ಟೈಮ್ ದಿಂಚಿ ಯಾನ್ ತೋದಲಿದೆ. ಪ್ರತಿ ವರ್ಷ ಹಿಂಗ್ ಬತ್ತಿ ಈ ಇನ್ವಿಟೇಷನ್ ಕೊರ್ನ ಜಗದೀಶ್ ನೆನಪು.
ವರ್ಷ ಈ ಸಂಘಟನೆ ನಿರಂತರವಾದ ಪೋಡೊಂದಿತ್ತಂಡ ಒವೇ ರೀತಿಯ ನ್ಯೂನತೆ ಇಜ್ಜಂದೆ ಭಾರತೀಯ ಮಜ್ದೂರ್ ಸಂಘದ ಒಂದು ನಿಯಮದ ಬದ್ಧವಾದ ಈ ಸಂಘಟನೆ ಪೋಡೊಂದಿತ್ತಿನ ಐಕೆ ಕಾರಣೀಕರ್ತನಾಯಿನಂಚಿನ ನಿಖಿಲೆ ನಿಖಿಲ್ನ ಈ ರೀತಿಯ ಸಹಕಾರ ಉಪಸ್ಥಿತಿ ಬೊಕ್ಕ ಸಂಘಟನಾತ್ಮಕವಾಯಿನಂಚಿನ ಚಟುವಟಿಕೆಯ ಮನ್ಪುಣದ ಮುಖಾಂತರ ಈ ಸಂಘಟನೆ ಇಡೀ ಜಿಲ್ಲೆಡೆ ಒಂದು ಮಾದರಿ ಸಂಘಟನೆಯಾದ ರಿಕ್ಷಾ ಯೂನಿಯನ್ ಆದ ಇಲ್ಲೆಡೆ ಜಿಲ್ಲೆಡೆ ಕಂಗೊಳಿಸುವ.